ಆಗಿ ಇರ್ಲಿ. ತಾವು ಬಹಳ ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ವಿಶ್ವಾಸದಿಂದ ಕಾರ್ಯಕ್ರಮದಾಗ ಕೂಡಿರಿ. ನಿಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ. ಭಾವ ಭಕ್ತಿ ಶ್ರದ್ಧಾ ನಂಬಿಕೆ ಅಪ್ಪ ಹನುಮಾನ್ ದೇವರಾಗ್ಲಿ ಲಕ್ಷ್ಮೀ ತಾಯಿ ಆಗ್ಲಿ, ನೀವು ಅವ್ರ ಮ್ಯಾಲ ಬಹಳ ಪ್ರೇಮ ಅದ, ಬಹಳ ಭಕ್ತಿ ಅದ. ಯಾಕಂದ್ರೆ ಇತ್ತಿತ್ತಲಾಗಿ ಶರಣರು ಬಹಳ ಜನ ಹೇಳ್ತಾರ, ಭಕ್ತಿ ಅಂತಕ್ಕಂಥದ್ದನ್ನ ಮುಣಿಗಿ ಹೋಗ್ಯದ ಅಂತ ಹೇಳ್ತಾರ. ಅದಕ್ಕೆ ನನಗನಸ್ತದ, ಭಕ್ತಿ ಅಂತಕ್ಕಂಥದ್ದನ್ನ ಅದು ಮುಳುಗಿಲ್ಲ, ಭಕ್ತಿ ಅಂತಕ್ಕಂಥದ್ದನ್ನ ಅದು ಜೀವಂತ ಅದು ಎಲ್ಲಾದ್ರೂ ಇದ್ರ ಅದು ನಮ್ಮ ಜಾಗನೂರ ಲಕ್ಷ್ಮೀ ತಾಯಿ ಮತ್ತು ಹನುಮಾನ್ ದೇವರ ಭಕ್ತರಲ್ಲಿ ಐತಿ ಅಂತಕ್ಕಂಥದ್ದನ್ನ ನಾವು ನೀವು ಯಾರು ಕೂಡ ಅದನ್ನ ಮರಿಬಾರದು.
ಹೌದು.
ತಾವೆಲ್ಲ ಭಕ್ತಿವಂತರು ಕೂಡಿ. ಅದಕ್ಕೆ ಬಸವಣ್ಣವರು ಒಂದು ಮಾತು ಹೇಳ್ತಾರೆ.
ಏನ್ ಹೇಳ್ತಾರಿ ಸರ?
ನಂಬಿ ಅಣ್ಣ ಮಾಡಿದ ಭಕ್ತಿ ನಾಡೆಲ್ಲ ಮಾಡಬಹುದಯ್ಯ, ಕುಂಬಾರ ಗುಂಡಣ್ಣ ಮಾಡಿದ ಭಕ್ತಿ ಊರೆಲ್ಲ ಮಾಡಬಹುದಯ್ಯ.
ಹೌದು.
ಅಣ್ಣ ಬಸವಣ್ಣ ಮಾಡಿದ ಭಕ್ತಿ ಶಿಶುವೆಲ್ಲ ಮಾಡಬಹುದಯ್ಯ. ಇದು ಬಹಳ ದೊಡ್ಡದಲ್ಲ.
ಹೌದು.
ಅದಕ್ಕೆ ಹೇಳ್ತಾರ, ಪ್ರಮಾಣ ಕೊಟ್ಟು ಹೇಳ್ತಾರ ಮಹಾತ್ಮರು, ನಾವು ಮಾಡುವುದ ಭಕ್ತಿ ದೊಡ್ಡದಲ್ಲ, ಸರ್ವರಿಗೂ ವಾಸವಾಗದ ಭಕ್ತಿ ಯಾವ ತನ್ನ ಮನವಶ ಮಾಡ್ಕೋತಾನ, ಯಾವ ತನ್ನ ಕೈವಶ ಮಾಡ್ಕೋತಾನ, ಅಂತವ್ರು ಸಿಗೋದು ದುರ್ಲಭ ಅಂತ ಶರಣರ ಸಾರಿ ಹೋದ್ರು. ಅಂತ ಭಕ್ತಿವಂತರದು ನಾವು ಎಲ್ಲಾದ್ರೂ ನೋಡಿದಿದ್ರ ಅದು ಜಾಗನೂರು ಊರಾಗ ಹನುಮನ್ ದೇವರ ಮತ್ತು ಲಕ್ಷ್ಮೀ ತಾಯಿ ಭಕ್ತರಂತಕ್ಕಂಥದ್ದನ್ನ ಬಹಳಷ್ಟು ನಾವು ವಿಷಯವನ್ನ ಪ್ರಸ್ತಾಪನೆ ಮಾಡ್ಬೇಕಾಗ್ತದ. ಯಾವ ಕುಂದ್ರಿ, ಯಾವ ಕೊಂದ್ರಿ ಇವ್ರು ಹೆಣ ಎತ್ತಲಿ ಬಿಡಲ್ಲ, ಅವ್ರು ಚಟಾವ್ ಬಂದಿರ್ತಾವ. ಅಂದ್ರೆ ಒಂದಿನ ಜಾತ್ರೆ ಕೂಡಿರ್ತಾವ. ಕಲ್ಲವ ಮಲ್ಲವ ನಿಂಗವ ಸಂಗವ, ನಿನಗಾಡ ಕುಡಿತಾನ ಬಿಟ್ಟದ, ನಿನಗಾಡ ಹಾಂಗ್ ಮಾಡ್ತಿದ ಹೊಡಿತದ ಬಿಟ್ಟಿದ. ಯವ್ವ ಒಂದ್ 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 2 ತಾಸು ಸೇವಾದೇವ. ಬಹುತೇಕ ಮತ್ತ 5 ಆಯ್ತಂದ್ರ ನಾವು ಇಲ್ಲಿ ಇರಲ್ಲ, ನೀವು ಇರಲ್ಲ. ಯಾಕಂದ್ರ ಹುಟ್ಟಿದ್ ಒಂದಿನ ಸಾಯ್ತದ, ಕಟ್ಟುದ್ ಒಂದಿನ ಬೀಳ್ತದ, ಕೂಡಿದ್ ಒಂದಿನ ಅಗಲಿ ಹೋಗೋದದ. ಈ ಮನುಷ್ಯ ಜನ್ಮಕ್ಕೆ ಬಂದೇವಂದ್ರ ಹುಟ್ಟು ಸಾವಿನ ಮುಂಚೆ, ಬದುಕು ಬಾರದ ಮುಂಚೆ ಏನನ್ನ ಗಳಿಸ್ಬೇಕು, ಏನನ್ನ ಸಾಧಿಸ್ಬೇಕಂತಕ್ಕಂಥದ್ದನ್ನ ಆ ಭಗವಂತ ನಮಗೆ ಒಳ್ಳೆ ಜ್ಞಾನ ಕೊಟ್ಟಾನ. ಅದನ್ನೆಲ್ಲ ನಾವು ನೀವು ಪಾಲನೆ ಮಾಡ್ಕೊಂಡು ಹೋಗೋದದ. ಅದಕ್ಕಾಗಿ ಇರ್ಲಿ, ಇಲ್ಲಿ ಎರಡು ವಿಷಯ ನಡೆದಾವ.
ನಡೆದವ್ರಿ ಸರ್.
ಎರಡು ವಿಷಯ ಯಾವಂದ್ರ, ನಮ್ಮ ಗಂಟಿ ಸರ್ ಅವರು ಕಮಿಟಿಯವರು ಆ ಅಪ್ಪಣೆದಂತೆ ನಿರ್ಣಾಯಕರಾಗಿ ಎರಡು ಮ್ಯಾಳಿಗೆ ಒಂದೊಂದು ಕರಾರ್ ಮಾಡ್ಯಾರ.
ಹೌದು.
ಏನ್ ಮಾಡ್ಯಾರ? ಆ ಅಪ್ಪನ ಪಾಲ ಮುರುಘಾನೂರ್ದವ್ರಿಗಿರ್ಲಿ, ಅವನ ಪಾಲ ಆಚೆ ಕಡೆಗಿರ್ಲಿ. ಬಾಳ ಚಲೋ ಕೊಟ್ಟಾರ ಅವ್ರು.
ಹೌದು.
ಯಾಕೆ ಕೊಟ್ಟಾರ?
ಯಾಕೆ ಕೊಟ್ಟಾರಿ ಸರ್?
ನಿಮ್ ಪಾಲ್ ನಿಮಗೆ ಇರ್ಲಿ, ನಿಮ್ ಪಾಲ್ ನಿಮಗೆ ಇರ್ಲಿ ಅಂತ ವಿಚಾರ ಮಾಡ್ಕೊಂಡು ಕೊಟ್ಟಾರ.
ಹೌದು.
ದೋತ್ರ ಕಂಪ್ನಿ ದೋತ್ರದವ್ರಿಗೆ ಇರ್ಲಿ, ಶೀರಿ ಕಂಪ್ನಿ ಶೀರಿ ಅವ್ರಿಗೆ ಇರ್ಲಿ ಅಂತ ಕೊಟ್ಟಾರ.
ಹೌದು.
ಎಲ್ಲ ಶೀರಿ ಅವು ಹೋಗ್ಯಾವ, ಈಗ ಎಲ್ಲ ಚೂಡಿದಾರ ಗೌನ ನೈಟಿ ಬಂದ್ ಬಿಟ್ಟ.
ಹೌದೌದು.
ಬಹುತೇಕ ಲಗ್ನ ದಿನ ಶೀರಿ ಉಡ್ಬೇಕಾದ್ರೆ ವಜ್ಜಿ ಬಂದ್ ಬಿಟ್ಟದ, ಅದು ನಾವೇನ್ ಹೇಳೋದಿಲ್ಲ.
ಹೌದು.
ಇಂಥದ್ದೆಲ್ಲ ಕಾಲಮಾನ ಬಂದ್ ಬಿಟ್ಟದ. ಅದಕ್ಕೆ ಬಬಲಾದೇವರು ಕೊಡೆಕಲ್ದವ್ರು ಒಂದು ಮಾತು ಹೇಳಿದ್ರು.
ಏನ್ ಹೇಳ್ತಾರಿ?
ಹಗರ ಕಾಲ ಜಗಕ್ಕ ಬಂದಿತ್ತಣ್ಣ, ಹಗೆ ಹರನ ಕೋಪ ಜಗದ ಪ್ರಾಣಿಗಿಂತ ಮೇಲಾಯಿತಣ್ಣ.
ಹೌದು.
ಹುಲ್ಲ ಕಲ್ಲಿಗೆ ಜಗಳ ಹತ್ತಿ ತಣ್ಣ, ಹುಲ್ಲೆದ್ದು ಹೊಡ್ಯಾಗ ಕಲ್ಲ ಪುಡಿ ಪುಡಿ ಆದಿತ್ತಣ್ಣ, ಹಾಲ ಹೊತ್ತ ಮಾರಿತಣ್ಣ, ದಾರು ಕುತ್ತ ಮಾರಿತಣ್ಣ, ಅಣ್ಣ ತಂಗಿಗೆ ಕಂಕಣ ಕಟ್ಟು ಭಾಗ್ಯ ಬಂದಿತ್ತಣ್ಣ, 2054ನೇ ಇಸ್ವ್ಯಾಗ ಬೆಂಕಿ ಮಳಿ ಆದಿತ್ತಣ್ಣ, 2064ನೇ ಇಸ್ವ್ಯಾಗ ಅಪ್ಪ ಮಗನಿಗೆ ಹೆಂಡತಿ ಒಬ್ಬಕಿನೇ ಇರ್ತಾಳಣ್ಣ.
ಹೌದೌದು.
ಅಂತ ಮಾತು ಹೇಳಿ ಹೋದ್ರಿ ಶರಣರು. ಯಾಕೆ ಹೇಳ್ಯಾರ? ಯಾಕೆ ಹೇಳ್ಯಾರ?
ಯಾಕೆ ಹೇಳ್ಯಾರಿ ಸರ?
ಇಂಥವ್ರು ಹುಡ್ತೇವಂತ ಅವಾಗ ಕಾಲಜ್ಞಾನಿಗಳಿಗೆ ಗುರುತಾಗಿ ಅವ್ರು ಈ ಮಾತು ಪ್ರತಿಪಾದನೆ ಮಾಡ್ಯಾರ ಮಾನಭಾವಿಗಳೇ. ಅದಕ್ಕಾಗಿರ್ಲಿ ಏನೋ ವಿಷಯ, ಶೀರಿಯವರು ಶೀರಿಯವ್ರ ಪಾಲ, ದೋತ್ರದವ್ರು ದೋತ್ರದವ್ರಿಗೆ ಪಾಲ ಬಂದದ.
ಹೌದು.
ಅದಕ್ಕಾಗಿ ಮಾತಾಡ್ಕೋತ ಹೋಗಿ ನಮ್ಮ ಗಂಟಿ ಸರ್ ಅವರು ಒಂದು ಮಾತಂದ್ರು.
ಏನಂದಾರಿ ಸರ?
ಏನಂದ್ರಂದ್ರ, ಬಹುತೇಕ ಈಚ ಕಡೆ ಮ್ಯಾಳದವರು ಆಚ ಕಡೆ ಮ್ಯಾಳದವರಿಗೆ ವನವಾಸ ತರಬೇಕ, ಆ ಲೆಕ್ಕಿಗೆ ಹಾಡಿಕೆ ಮಾಡ್ಬೇಕಂದ ಕೂಡಲೇ ಆಚೆ ಕಡೆಯವರು ಒಂದು ಮಾತು ಹೇಳಿದ್ರು.
ಹೌದು, ಹೇಳ್ಯಾರಿ ಸರ್.
ಆ ಸರ್ಗಳ ಬಹಳ ವಿಚಾರ ಮಾಡಿ ಮಾತಾಡಬೇಕಾಗಿತ್ತು.
ಹೌದು.
ಆ ಸರ್ಗಳ ಮಾತಾಡುವಂತ ಮಾತು ಒಂದ್ ಸ್ವಲ್ಪ ಇಲ್ಲಿ ಘಾತ ಆಗ್ಯದ. ಆ ನಾವ್ಯಾನ ಒಟ್ಟ ವನವಾಸಕ್ಕೆ ಹೋದವ್ರಲ್ಲ, ಹೋದವ್ರೆಲ್ಲ ಆಚೆ ಕಡೆ ದೋತ್ರ ಕಂಪನಿಯವ್ರೇ ತಿಳಿಯಾರ.
ಹೌದು.
ಹೌದಿಲ್ಲ? ಆಕಿ ಸೀತಾ ವನವಾಸಕ್ಕೆ ಹೋದಳಲ್ಲ, ಆಕಿ ನಮ್ಮ ದೋತ್ರ ಕಂಪನಿ ಆಕೇನು? ಆಕಿ ದೋತ್ರ ಕಂಪನಿ ಆಕಿ ಸೀತಾ, ಆಕಿ ಹೊಟ್ಲಿದ್ದಾಗ ಹೋಗ್ಯಾಳ ಇಲ್ಲ?
ಬಾರೋ ಮಾಳು.
ಇಲ್ಲ, ಒಂದ್ ಮಾತು ಹೇಳ್ತೀನಿ.
ಹೌದು.
ಕೌರವ್ರು ವನವಾಸಕ್ಕೆ ಹೋದ್ರ ತಿಳಿದ್ರಿ, ಕೌರವ್ರು ಗಣಸರು ಗಣಸರು ಬಡದಾಡಿ ಹೋಗ್ಲಿಲ್ಲ, ನಿಮ್ಮ ಹೆಣ್ಮಕ್ಳು ಕುತಂತ್ರದಿಂದ ಅವ್ರು ವನವಾಸಕ್ಕೆ ಹೋಗ್ಬೇಕಾಯ್ತು.
ಹೌದು.
ಮಹಾಭಾರತ ಆಗ್ಯದ, ನಿಮಗೆಲ್ಲ ಗೊತ್ತ ಸಾವಕಾಶ.
ಹೌದು.
ಹಾ, ಹುಲಿ ಹುಲಿ ಇದ್ದೀನಿ ಸುಮ್. ಹಾ.
ನಾನು ಹೇಳುದಪ್ಪ ಅಂದ್ರ ಸತ್ಯ ಮಾರ್ಗ ಒಟ್ಟು ಒಂದ್ ನುಡಿಯಾಗ ಎರಡು ನುಡಿಯಾಗ ಮುಗಿಸ್ಬೇಕ. ಹಾ, ಏನೈತ್ ನಿಮ್ಮದ ಚೈತ್ರ? ಚೆನ್ನಾಗಿ ನಾವು ಹಾಡ್ಬೇಕತ್ರಿ, ಚೆನ್ನಾಗಿ ಹಾಡಿ ಸತ್ಯ ಮಾರ್ಗ ನಮ್ಗೆ ಬರ್ತೈತೆ. ನಮ್ಮ ಊರಾಗ ಬಾಳ ಮಂದಿ ಬರ್ತೈತಿ. ಸತ್ಯ ಮಾರ್ಗ ಬಂದ್ ಮಾಡ್ಬೇಕು, ನಾಲ್ಕು ನುಡಿ ಹಾಡಿ ಎಲ್ಲಾರು ಮನಸ್ಸು ಗೆಲ್ಬೇಕು. ಮತ್ತೊಮ್ಮೆ ನಮ್ಮ ಊರಿಗೆ ನೀವು ಬರ್ಬೇಕ.
ತುಂಬಾ ಸಂತೋಷ, ತುಂಬಾ ಸಂತೋಷ.
ಹೌದು ಹೌದು ಹೌದು.
ಎಲ್ಲಾರು ಜೋರ ಚಪ್ಪಾಳೆ ತಡ್ಬೇಕು. ಕಾಕ ಹಿರೇ ಮನುಷ್ಯ ಅದಾನ, ಬಾಳ ಚಲೋ ಹೇಳ್ದ. ಸತ್ಯ ಧರ್ಮರ ಮಾರ್ಗ ನಮ್ಮಲ್ಲಿ ಎಲ್ಲಾರು ಆಡೋರ್ದಾರ. ಅದೇನು ಬಾಳ ಒತ್ತು ಕೊಟ್ಟು ಆಡ್ಬೇಡ್ರಿ, ಅಡ್ಡಾಡ್ ನೋಡಿ ಎಲ್ಲ ಹೋಗ್ಬೇಡ್ರಿ ಅಂದಾರ. ಆದ್ರ ನಾವೇನು ಎರಡು ನೋಡಿ ಆಡೋರು ಅಲ್ಲ, ನಾವು ಮೊದಲೇ ಮಾರ್ಗ ಆಡ ಮ್ಯಾಳು ನಮ್ದು ಅಲ್ಲ.
ಹೌದು.
ಯಾರಿದ್ರು ಒಂದ್ ಚಾಲ ಒಂದ್ ಪದ ಹಾಡಿ ಬಿಟ್ಟು ಬಿಡವ್ರ ಅದೇವು. ತುಂಬಾ ಸಂತೋಷ. ಅವ್ರು ಹೇಳ್ಯಾರಂದ್ರ ಅವ್ರ ಮಾತು ಪಾಲನೆ ಮಾಡ್ಕೊಂಡು ಹೋಗೋದು. ಯಾಕ ನಾವು ನಿಮ್ಮ ಹೊಲಕ್ ಬಂದೇವಂದ್ರ ನೀವು ಜೋಳ ಬಿತ್ತಂದ್ರ ಜೋಳ ಬಿತ್ತವ್ರು, ಗೋಧಿ ಬಿತ್ತಂದ್ರ ಗೋಧಿ ಬಿತ್ತವ್ರು. ತಮ್ಮ ಹತ್ತಿ ಕಬ್ಬ ಗೊಂಜಾಳ ಹೋಗ್ಯಾವ, ಇವೆಲ್ಲ ಹೋಗ್ಲಿ ಕರೆ, ಇನ್ನು ಗೋಧಿ ಬಿತ್ತಿ ಹೋಗಂದ್ರ ಹಂಗ ಬಿತ್ತಿ ಹೋಗೋರು ಅದೇವ್.
ಹೌದು ಹೌದು.
ಯಾಕ ನಾವು ನಿಮ್ಮ ಹೊಲಕ್ ಬಂದೇವ, ಯಾನ್ ಬಿತ್ತದ ಬಿತ್ತದ.
ಹೌದು.
ಇಲ್ಲಿ ಹೇಳೋ ಮಾತೇನದ, ಯಾರು ಪಾಂಡವರು ವನವಾಸಕ್ಕೆ ಹೋದ್ರ ಅಂತ ಹೇಳಿದ್ರು.
ಹೌದು.
ಮಹಾಭಾರತ ಆಯ್ತು, ಯಾರಿಂದ ಆಯ್ತು? ಒಂದು ಹೆಣ್ಣಿನಿಂದ ಮಹಾಭಾರತ ಆಯ್ತು.
ಹೌದು.
ರಾಮಾಯಣ ಆಯ್ತು, ಯಾರಿಂದ ಆಯ್ತು?
ಒಂದ್ ಹೆಣ್ಣು.
ಹೆಣ್ಣಿನಿಂದ ರಾಮಾಯಣ ಆಯ್ತು.
ಹೌದು ಹೌದು.
ಆ ರಾಮ ವನವಾಸಕ್ಕೆ ಹೋದ. ರಾಮ ವನವಾಸಕ್ಕೆ ಹೋಗ್ಲಿಕ್ಕೆ ಏನು ಕಾರಣದ?
ಏನಿತ್ರಿ ಸರ್?
ಅವರ ತಾಯಿ ಕೈಕೆ ಕೂತು ಅವನಿಗೆ ವನವಾಸ ಕಳಿಸಿದಳು.
ಹೌದು ಹೌದು.
ಹೌದಿಲ್ಲ? ಇವ್ರ ಹೆಣ್ಣಿನ ಕುತಂತ್ರ ಎಲ್ಲಿದೆ ಅಲ್ಲ? ರಾವಣನ ಕಣ್ಣಿಗಿದು ಸೀತಾ ಬೆತ್ತು 6 ಕೋಟಿ ಅವಿಷ್ಯ ಪಡೆದವನು ಅರವಿಷ್ಯ ಮಾಡಿಡ್ತು.
ಹೌದು.
ಮತ್ತ ನಾ ಒಟ್ಟ ವನವಾಸಕ್ಕೆ ಹೋಗಿಲ್ಲ ಅಂದ್ರ ಸೀತಾ ಹೋಗ್ ಗೊತ್ತಿಲ್ಲ ಒಪ್ಪಾಲಿ ಗೊತ್ತಿಲ್ಲ. ಈಕೆ ದೋತ್ರ ಕಂಪನಿ ಇಲ್ಲ, ಹೋದವ್ರ ಬಾಳ ಮಂದಿ ಅದಾರ. ಇನ್ನ ಇದು ಸುರುವಿನ ಸಂದ ದಿನ, ಈಕೆ ಶೀತನ ಮಠನೇ ಅಟ್ಟೆ ದಿನ, ಇನ್ನ ಬಹಳ ಜನ ಅದಾರ ಇದ್ರಾಗ.
ಹೌದು.
ವಿಚಾರ ಮಾಡ್ರಿ, ಮಾತಾಡ್ಕೊತ ಹೋಗಿ ಒಂದು ಮಾತು ಹೇಳಿದ್ರ, ಯಾನ್ ಹೇಳಿದ್ರ ಅಂದ್ರ,
ಏನ್ ಹೇಳ್ಯಾರಿ ಸರ?
ಆ ರೊಕ್ಕ ಹಣ ಇದು ನಮ್ಮ ಲೋಟ, ನಮ್ಮ ಲಕ್ಷ್ಮೀ ತಾಯಿದೇ ಆದ.
ಹೌದು, ಲಕ್ಷ್ಮೀನೇ ಅದ ಅಂತ ಹೇಳ್ಯಾರ.
ಅಂದ್ರೆ ಹೆಣ್ಣದತ್ತದ ಹೆಣ್ಣ.
ಹೌದು.
ಹೌದವ, ಹೆಣ್ಣದ ಲಕ್ಷ್ಮಿನೇ ಅದ ಲೋಟ. ಮತ್ತ ಅದ್ರಾಗ ನಮ್ಮ ಅಪ್ಪ ಕೂತಾನಲ್ಲ ಗಾಂಧೀಜಿ, ಅವ ಯಾರು?
ಗಾಂಧಿ ಮುತ್ತೆ ಇರ್ಲಿಲ್ಲ ಅಂದ್ರೆ ಅದು ಲೋಟ್ ನಡೆಯಲಿ.
ನಮ್ಮ ಅಪ್ಪನ ಚಿತ್ರ ಕಾಣಲಿಲ್ಲ ಅಂದ್ರೆ ಇದು ನೋಟ ಅಸಲಿ ಇಲ್ಲ, ಇದು ನಕಲಿ ಅದ, ತೋಳ್ದು ಹೋಗಿ ಮನಿಗತ್ತಾರ. ಅವಾಗ ಏನ್ ಮಾಡೋರು?
ಯಾವ ಲೋಟಿನ ಮೇಲೆ ಲಕ್ಷ್ಮೀ ತಾಯಿ ಅದ ಹೇಳ್ರಿ.
ಆ ನಮ್ಮ ಅಪ್ಪ ಎಲ್ಲಾರ್ದು ಒಂದೇ ಒಂದು ನೋಟ್ ನೀವು ನಡಸರಿ ಊರಾಗ ಅಂದ್ರ ಇವತ್ತ ನಾ ಮುಗಿಸಿದ ರೊಕ್ಕ ಇಲ್ಲೇ ಬಿಟ್ಟು ಹೋಗ್ತೀನಿ, ಸಬದ ಕೈ ಅಂತ ಹೇಳ್ತೀನಿ. ಮತ್ತ ಅಲ್ಲಿ ತನ.
ಹೌದು.